ಒಂದು ನಮಾಜ್ ಕಜಾ ಮಾಡಿದ್ರೆ ಎಷ್ಟು ಒಂದು ವಕ್ತ ನಮಾಜ್ ಕಜಾ ಮಾಡಿದ್ರೆ ಅವನಿಗೆ ಸಿಗುವಂಥ ಶಿಕ್ಷೆ ಗೊತ್ತಾ ಸಾವಿರ ವರ್ಷ ಜಹನ್ನಂನಲ್ಲಿ ನರಕದಲ್ಲಿ ಮಲಗಬೇಕಾಗುತ್ತೆ ಯಾವಾಗ ಬರೀ ಒಂದೇ ಒಂದು ನಮಾಜ್ ಕಜಾ ಮಾಡಿದ್ರೆ ಸಾವಿರ ವರ್ಷ ಜಹನ್ನಂನಲ್ಲಿ ಮಲಗಬೇಕಾಗುತ್ತೆ ನೋಡಿ ಈಗ ನಿಮಗೆ ಎಷ್ಟು ವರ್ಷ ಆಗಿರ್ಬೋದು ಹದಿನೈದು ಇಪ್ಪತ್ತು ಅಲ್ವಾ ಆ ಒಂದು ಏಜ್ ಒಳಗಿದ್ದೀರಾ ನೀವು ಓಕೆ ಇಷ್ಟು ವರ್ಷ ನೀವು ಇಲ್ಲಿ ಕಳೆದಾಗ ನಿಮಗಿದೊಂದು ತುಂಬ ದೊಡ್ಡ ಒಂದು ವರ್ಷ ಥರ ನಿಮಗೆ ಏನಾಗುತ್ತೆ ಭಾಸವಾಗ್ತದೆ ಅಲ್ವಾ ಹೀಗಿರೋತ್ತಿಗೆ ಸಾವಿರ ವರ್ಷ ಬರೀ ಒಂದು ವಕ್ತ ನಮಾಜ್ ಮಾತ್ರ ಕಜಾ ಮಾಡಿದ್ರೆ ಜಹನ್ನಮ್ನಲ್ಲಿರಬೇಕಾದ್ರೆ ನಮ್ಮ ಜೀವನದಲ್ಲಿ ನಾವು ಎಷ್ಟು ನಮಾಜ್ ಕಜಾ ಆಗಿರ್ಬೋದು ಒಂದು ದಿನದ ಐದು ಒಕ್ತನ ಇದೆಯಲ್ಲ ಇದೆಯಲ್ಲ ಒಂದು ದಿನದಲ್ಲಿ ಎಷ್ಟು ನಮಾಜ್ ಇದೆ ಐದು ವಕ್ತಿದೆ ಈ ಐದು ವಕ್ತನ್ನು ಮಾತ್ರ ನಾವು ಕಜಾ ಮಾಡಿದ್ರು ಕೂಡ ಕಜಾ ಮಾಡಿ ನಾವು ಮರಣ ಹೊಂದೋದಾದರೆ ಎಷ್ಟು ವರ್ಷ ಜಹನ್ನಮಲ್ಲಿ ಇರಬೇಕಾಗುತ್ತೆ ಒಂದು ನಮಾಜಿಗೆ ಸಾವಿರ ವರ್ಷ ಐದು ನಮಾಜಿಗೆ ಐದು ಸಾವಿರ ವರ್ಷ ನಾವಿಲ್ಲಿರಬೇಕಾಗುತ್ತೆ ಜಹನ್ನಮ್ನಲ್ಲಿ ಇರಬೇಕಾಗುತ್ತೆ ಅಲ್ವಾ ಸಾಧ್ಯ ಇದೆ ನಮಗೆ ಇರಲಿಕ್ಕೆ ಐದು ಸಾವಿರ ವರ್ಷ ಸಾಧ್ಯ ಇಲ್ಲ ಮಾತ್ರ ಅಲ್ಲ ಇಷ್ಟು ಮಾತ್ರ ಅಲ್ಲ ಒಂದು ನಮಾಜ್ ಕಜಾ ಆದರೆ ಆ ನಮಾಜನ್ನು ನಾವು ಮರಳಿ ನಮಾಜ್ ಮಾಡುವ ತನಕ ಅಲ್ಲಾ ಮಾಫಿ ಮಾಡಲ್ಲ ಅಲ್ಲಾಹ ತಾಲ ಏನು ಮಾಡಲ್ಲ ಮಾಫಿ ಮಾಡೋದೇ ಇಲ್ಲ ಎಷ್ಟರ ತನಕ ಅಂದರೆ ಒಬ್ಬ ವ್ಯಕ್ತಿಗೆ ಒಂದೇ ಒಂದು ನಮಾಜ್ ಬಾಕಿ ಇದೆ ನಮಾಜ್ ಮಾಡಲಿಕ್ಕೆ ಆಗಿದೆ ಎಷ್ಟು ವರ್ಷ ಸಾವಿರ ವರ್ಷ ಜನ ನಮ್ಮಲ್ಲಿ ಓಕೆ ಆಯಿತು ಅವನು ಏನು ಮಾಡ್ತಾನೆ ಅಂದರೆ ತುಂಬ ವರ್ಷಗಳ ಕಾಲ ಅಲ್ಲ ಹತ್ರ ಮಾಫಿ ಕೇಳ್ತಾನೆ ತೋಬ ಮಾಡ್ತಾನೆ ಎಷ್ಟರ ಮಟ್ಟಿಗೆ ತೌಬ ಮಾಡ್ತಾನೆ ಅಂದರೆ ಕಬಾದ ಬಳಿ ಹೋಗಿ ಕೂತು ಗೋಗರೆದು ಹತ್ತು ಹತ್ತು ತೋಬ ಮಾಡ್ತಾನೆ ಅಷ್ಟು ತೌಬ ಮಾಡಿದ್ರು ಕೂಡ ಅಲ್ಲಾಹುತಲ್ಲ ಆತನ ತೌಬ ಸ್ವೀಕಾರ ಮಾಡ್ತಾನ ಮಾಡಲ್ಲ ಯಾಕೆ ಅಂದರೆ ನಮಾಜ್ ಕಜಾ ಆದರೆ ಅದಕ್ಕಿರೋ ತೌಬ ಏನು ಗೊತ್ತಾ ನಿಮಗೆ ವಾಪಸ್ ಆ ನಮಾಜನ್ನು ಮಾಡುವುದಾಗಿದೆ ಈಗ ಲೋಹರ್ ನಮಾಜ್ ಒಬ್ಬನಿಗೆ ಕಜಾ ಇದ್ದರೆ ಅಸರ್ ನಮಾಜ್ ಒಬ್ಬನಿಗೆ ಕಲಾ ಆದರೆ ಅದಕ್ಕಿರುವಂತಹ ಪರಿಹಾರ ಆ ನಮಾಜನ್ನು ಮತ್ತೊಮ್ಮೆ ಮಾಡೋದು ಮತ್ತೊಮ್ಮೆ ಕಝಾ ನಿರ್ವಹಿಸೋದು ಅದೇ ಪರಿಹಾರ ಅದು ಬಿಟ್ಟು ಎಷ್ಟೇ ವರ್ಷ ನಾವು ತೋಬ ಮಾಡಿದ್ರು ಕೂಡ ಅಲ್ಲ ಅವಲ್ಲ ಮಾಫಿ ಮಾಡಲ್ಲ ಮತ್ತೊಂದು ವಿಷಯ ಇದೆ ಏನಂದರೆ ಈಗ ನಾವು ಕಜಾ ಆದಂಥ ನಮಾಜನ್ನು ಕಜಾ ನಿರ್ವಹಿಸಿದ್ವಿ ಅಸರ್ ನಮಾಜ್ ಕಝಾ ಇತ್ತು ನಾವು ವಾಪಸ್ ಏನು ಮಾಡಿದ್ವಿ ಮಗರಿಬ್ನ ಮೇಲೆ ಅದನ್ನು ನಾವು ಕಜಾ ಮಾಡಿ ನಮಾಜ್ ಮಾಡಿದ್ವಿ ನಮಾಜ್ ಮಾಡಿದಾಗ ಏನಾಯಿತು ಈ ಸಾವಿರ ವರ್ಷದ ಶಿಕ್ಷೆಯಿಂದ ನಾವು ಹೊರಗೆ ಬಂದ್ವಿ ಅಲ್ಲಿ ಮತ್ತೊಂದು ಬಾಕಿ ಇದೆ ಏನು ಗೊತ್ತಾ ಈ ನಮಾಜ ನಾವು ಕಜಾ ಮಾಡಿದ್ವಲ್ಲ ಅದೊಂದು ಗುಣ ಬಾಕಿ ಇದೆ ಅದೊಂದು ತಪ್ಪು ಬಾಕಿ ಇದೆ ಅದಕ್ಕೇನು ಮಾಡಬೇಕು ನಾವು ಅದಕ್ಕೆ ನಾವು ಅಲ್ಲಾಹನ ಬಳಿ ತೋಬ ಮಾಡಬೇಕು ಅವಾಗ ತೋಬ ಮಾಡಬೇಕು ಏನಂತ ಅಲ್ಲ ಅಸರ್ ಸರ್ ನಮಾಜ್ ನಾನು ಕಜಾ ಮಾಡಿ ಹೋಗಿದ್ದೀನಿ ನನಗೆ ಮಾಫಿ ಮಾಡು ಅಲ್ಲ ಅಂತ ನಾವು ತೋಬ ಮಾಡಬೇಕು ತೋಬ ಅಲ್ಲ ಅಂತ ಕೇಳಿದ್ರೆ ಅಲ್ಲ ಅವತ್ತಲ್ಲ ಮಾಫಿ ಮಾಡಿಕೊಡ್ತಾನೆ ಅರ್ಥ ಆಯ್ತಲ್ಲ ಅದಕ್ಕೆ ಏನು ಮಾಡಬೇಕು ನಮ್ಮ ಲೈಫ್ನಲ್ಲಿ ಒಂದೇ ಒಂದು ವಕ್ತು ನಮಾಜ್ ಕೂಡ ಕಜಾ ಇರಬಾರ್ದು ನಿಮಗೆ ಗೊತ್ತಿದೆಯಾ ಮಹಾತ್ಮರಾದ ಹಾಫಿಲ್ ಜಲಾಲುದ್ದೀನ್ ಸುಯೂತಿ ರಹಮತ್ಲಾಹಿ ಅಲಿಹರೋ ಹೇಳ್ತಾರೆ ಏನು ಗೊತ್ತಾ ಒಬ್ಬ ವ್ಯಕ್ತಿ ಒಂದು ನಮಾಜನ್ನು ಒಬ್ಬ ವ್ಯಕ್ತಿ ಫರ್ಲ್ ನಮಾಜ್ನ ವಿಷಯದಲ್ಲಿ ನಿರ್ಲಕ್ಷ್ಯ ಮಾಡಿದ್ರೆ ಕೇರ್ಲೆಸ್ ಮಾಡಿದ್ರೆ ಈ ಮಾನ್ ಇಲ್ಲದೆ ಆತ ಸತ್ತು ಹೋಗ್ತಾನೆ ಅಂತ ಏನಾಗ್ತಾನೆ ಫರ್ಲ್ ನಮಾಜ್ನ ವಿಷಯದಲ್ಲಿ ಕೇರ್ಲೆಸ್ ಮಾಡುವಂತಹ ವ್ಯಕ್ತಿಗಳು ಮರಣ ಹೊಂದುವಾಗ ಯಾವ ರೀತಿ ಮರಣ ಅಂತಾರೆ ಇಮಾನ್ ಇಲ್ಲದೆ ಕನಿಷ್ಠ ಪಕ್ಷ ಇಮಾನ್ ಇಲ್ಲದೆ ಮರಣ ಹೊಂದ್ತಾರೆ ಹಂಬರ್ ಅಂಬರು ಅನ್ನು ಕೂಡ ಹೇಳ್ತಾರೆ ಈಮಾನ್ ಹೋಗ್ತದೆ ಅಂತ ಈಮಾನ್ ಇಲ್ಲದೆ ದಾರುಣವಾಗಿ ಈ ರೀತಿ ಮರಣ ಹೊಂದಿದರೆ ಏನಾಗ್ತದೆ ಗೊತ್ತಾ ನಿಮಗೆ ಪರಿಸ್ಥಿತಿ ಏನಾಗ್ತದೆ ಗೊತ್ತಾ ಕಾಲ ಕಾಲ ಜಹನ್ನಂನಲ್ಲಿ ನರಕದಲ್ಲಿ ನಾವು ಬೆಂದು ನರಕದ ಶಿಕ್ಷೆಯನ್ನು ನಾವು ಅನುಭವಿಸಬೇಕಾಗ್ತದೆ ದಾರುಣವಾದ ಭೀಕರವಾದಂತಹ ಶಿಕ್ಷೆ ನಾವು ಅನುಭವಿಸಬೇಕಾಗ್ತದೆ ಒಬ್ಬ ವ್ಯಕ್ತಿ ಈ ಮಾನ್ನೊಂದಿಗೆ ಮರಣ ಹೊಂದಿದ್ರೆ ಏನಾಗ್ತದೆ ಗೊತ್ತಾ ಆತ ಮಾಡಿದ ತಪ್ಪುಗಳಿರುತ್ತಲ್ಲ ಆ ತಪ್ಪುಗಳೆಲ್ಲ ಮಾಫಿ ಆಗುವ ತನಕ ಅಲ್ಲಾ ಏನು ಮಾಡ್ತಾನೆ ನರಕದಲ್ಲಿ ಹಾಕ್ತಾನೆ ಆ ಶಿಕ್ಷೆ ಎಲ್ಲ ಅನುಭವಿಸಿದ ಬಳಿಕ ಮತ್ತು ವಾಪಸ್ ಎಲ್ಲಿಗೆ ಹೋಗ್ತಾನೆ ಸ್ವರ್ಗಕ್ಕೆ ಸ್ವರ್ಗಕ್ಕೆ ವಾಪಸ್ ಹೋಗುವಂಥ ಪರಿಸ್ಥಿತಿ ಇದೆ ಆದರೆ ಈ ಮಾನ್ ಇಲ್ಲದೆ ಮರಣ ಹೊಂದಿದರೆ ಮತ್ತೆ ಸ್ವರ್ಗಕ್ಕಿರುವಂತಹ ವೇ ಅವನಿಗೆ ಬಂದಾಯಿತು ಕಾಲ ಕಾಲ ನಿರಂತರವಾಗಿ ಎಲ್ಲೇ ಇರಬೇಕಾಗ್ತದೆ ನರಕದಲ್ಲೇ ಇರಬೇಕಾಗ್ತದೆ ಇಬ್ಲೀಸ್ ಇದ್ದಾನಲ್ಲ ಗೊತ್ತಲ್ಲ ಇಬ್ಲೀಸ್ ಆ ಇಬ್ಲೀಸ್ ನಮ್ಮನ್ನು ತುಂಬ ಪರಿಶ್ರಮಪಟ್ಟು ಏನು ಮಾಡ್ತಾನೆ ಮರಣ ಹೊಂದುವಂತಹ ಸಮಯದಲ್ಲಿ ಈ ಮಾನ್ ತಪ್ಪಿಸ್ಲಿಕ್ಕೆ ನೋಡ್ತಾನೆ ಈಮಾನ್ ತಪ್ಪಿ ಮರಣ ಹೊಂದಿದರೆ ಏನಾಗ್ತಾರೆ ಅದೇ ಇಬ್ಲೀಸ್ನೊಂದಿಗೆ ಜಹನ್ನಮ್ನಲ್ಲಿ ಕಾಲ ಕಾಲ ಬಾಕಿ ಆಗ್ತಾರೆ ಅದಕ್ಕಾಗಿ ಏನು ಮಾಡ್ತಾನೆ ನಮ್ಮ ವಿಮಾನ ತಪ್ಪಿಸ್ಲಾಕಿ ತು ತಪ್ಪಿಸ್ಲಿಕ್ಕಾಗಿ ತುಂಬ ಪರಿಶ್ರಮ ಪಡ್ತಾನೆ ಯಾರು ಇಬ್ಲೀಸ್ ನಾವು ನಮಾಜ್ ಕಜಾ ಮಾಡಿದ್ರೆ ಇಬ್ಲೀಸ್ನಿಗೆ ಕಷ್ಟವೇ ಇಲ್ಲ ನಮ್ಮ ವಿಮಾನ ನಾವೇ ಕಳ್ಕೊತಾ ಇದ್ದೀವಿ ಅಲ್ವಾ ನಮ್ಮ ನಮಾಜ್ ತಪ್ಪಿಸ್ಲಿಕ್ಕಾಗಿ ಇಬ್ಲೀಸ್ ಏನು ಮಾಡ್ತಾನೆ ಗೊತ್ತಾ ತುಂಬ ಪರಿಶ್ರಮ ಪಡ್ತಾನೆ ಯಾಕೆ ಪರಿಶ್ರಮ ಪಡೋದು ನಮಾಜನ್ನೆಲ್ಲ ತಪ್ಪಿಸಿ ತಪ್ಪಿಸಿ ಪರಿಶ್ರಮ ಪಟ್ಟರೆ ಲಾಸ್ಟ್ ನಾವು ಮರಣ ಹೊಂದುವಾಗ ಇಲ್ಲದೆ ಮರಣ ಹೊಂದಲಿಕ್ಕೆ ಕಾರಣ ಆಗ್ತದೆ ಹೇತು ಆಗ್ತದೆ ಅದಕ್ಕಾಗಿ ಏನು ಮಾಡಬೇಕು ಒಂದು ಒಕ್ತು ನಮಾಜ್ ಕೂಡ ನಮ್ಮಿಂದ ಏನಾಗಬಾರ್ದು ಕಲಾ ಆಗಬಾರ್ದು ರೆಡಿ ಇದೀರಲ್ವಾ ಹಾಂ ಇನ್ನು ಅಕಸ್ಮಾತ್ ಏನಾದರೂ ನಮ್ಮ ಜೀವನದಲ್ಲಿ ಪೂರ್ವ ಜೀವನದಲ್ಲಿ ನಮಾಜ್ ಕಝ ಆಗಿ ಹೋಗಿದರೆ ಕಲಾ ಆಗಿ ಹೋಗಿದರೆ ಆ ನಮಾಜನ್ನೆಲ್ಲ ನಾವು ಪಟ್ಟಿ ಮಾಡಬೇಕು ಪಟ್ಟಿ ಮಾಡಿಬಿಟ್ಟು ಇಷ್ಟು ನಮಾಜ್ ನನಗೆ ಕಲಾ ಇದೆ ಆ ಎಲ್ಲ ನಮಾಜನ್ನು ಕೂಡ ನಾವು ನಿರ್ವಹಿಸಬೇಕು تيار الدير الله, الله ان شاء الله هل نورنا ان شاء الله السلام عليكم ورحمه الله تعالى وبركاته